Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಬಿಗ್ ಬಾಸ್ ಪ್ರೋಮೋದ ಬಗ್ಗೆ ಮಾತಾಡ್ತೀನಿ. ಹಾಗಾಗಿ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ, ಹಾಗೆ ಈ ವೀಕಲ್ಲಿ ಏನು ತಪ್ಪಾಯಿತು, ಏನು ಸರಿ ಆಯಿತು ಅಂತ ಹೇಳಿ ನನ್ನ ಅನಿಸಿಕೆಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಯಿತಾ? ಸೊ ಈ ವಾರದ ಖುಷಿ ವಿಚಾರ ಅಂದರೆ ಒಂದು ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಗಿಲ್ಲಿ ಕ್ಯಾಪ್ಟನ್ ನೋಡಿರ್ಬೋದು, ನಿನ್ನೆ ಲೈವಲ್ಲಿ ನೋಡಿದ್ರು ಗೊತ್ತಾಗುತ್ತೆ ಯಾವ ಥರ ರೆಡಿ ಆಗಿದ್ರು ಅಂತೇಳಿ. ಪಕ್ಕಾ ರೌಡಿ ಥರ ಉದ್ದ ಕಪ್ಪು ನಾಮ ಹಾಕಿ, ಪಂಚೆ ಶರ್ಟ್ ಎಲ್ಲ ಹಾಕಿ, ನೀಟಾಗಿ ತಲೆ ಬಾಚ್ಕೊಂಡು ಒಂದು ರೌಡಿ ಗೆಟಪ್ಪಲ್ಲಿ ಕ್ಯಾಪ್ಟನ್ ರೆಡಿ ಆಗಿದ್ದಾರೆ. ಸೊ ಇಲ್ಲಿ ಕ್ಯಾಪ್ಟನ್ಸಿ ಆಯ್ಕೆ ಅಂತ ಬಂತು ಅಂದರೆ, ಸೊ ಮನೆಗೆ ಯಾರ್ಯಾರು ಫ್ಯಾಮಿಲಿ ಎಂಟ್ರಿ ಆಗಿದ್ರಲ್ವ, ಸೊ ಅವ್ರ ಕಡೆಯಿಂದ ಓಟ್ ಬೀಳಬೇಕು. ಓಟ್ ಬಿದ್ದಾಗ ಅತಿ ಹೆಚ್ಚು ಓಟು ಗಿಲ್ಲಿಗೆ ಬಿದ್ದಿದ್ದು. ಯಾಕಂದರೆ ಗುರುವಾರದ ಸಂಚಿಕೆಯಲ್ಲಿ ಗುರುವಾರದ ಸಂಚಿಕೆಯಲ್ಲಿ ಮೂರು ಫ್ಯಾಮಿಲಿ ಬಂದಿರುತ್ತೆ. ಧನುಷ್ ಫ್ಯಾಮಿಲಿ, ಹಾಗೆ ಧನುಷ್ ಫ್ಯಾಮಿಲಿ ಮತ್ತು ಇವ್ರದ್ದು ಅಶ್ವಿನಿ ಫ್ಯಾಮಿಲಿ, ಹಾಗೆ ಇನ್ಯಾರ್ದು ಫ್ಯಾಮಿಲಿ, ರಕ್ಷಿತಾ ಫ್ಯಾಮಿಲಿ. ಮೂರು ಜನನೂ ಗಿಲ್ಲಿನೇ ಕ್ಯಾಪ್ಟನ್ ಆಗಬೇಕು, ಅವ್ರು ಮುಂದೆ ಕ್ಯಾಪ್ಟನ್ ಆದಾಗ ಹೇಗಿರ್ತಾರೆ ಅನ್ನೋದು ನೋಡಬೇಕು ಅಂತ ತುಂಬ ಆಸೆ ಇದೆ. ಹಾಗಾಗಿ ಮೂರು ಓಟನ್ನು ಅವರಿಗೆ ಹಾಕಿರ್ತಾರೆ. ಅದಾದಮೇಲೆ ರಾತ್ರಿ ರಕ್ಷಿತಾ ಮತ್ತು ಸೂರಜು, ರಘು ಸ್ವಲ್ಪ ಹೊಟ್ಟೆ ಉರಿತು ಅಂತ ಹೇಳ್ಬೋದು. ಗಿಲ್ಲಿ ನೋಡು ಟಾಸ್ಕ್ ಆಡದೆ ಎಷ್ಟು ಈಸಿಲಿ ಆಡಿಬಿಟ್ರು, ಬಿಗ್ ಬಾಸ್ ಒಳ್ಳೆ ಟಾಸ್ಕು, ಒಳ್ಳೆ ಪ್ಲ್ಯಾನ್ ಮಾಡಿದಾರಲ್ಲ ಅಂತ ಬಿಗ್ ಬಾಸಿಗೆ ಒಂಥರ ಹೇಳಿದರು. ಆ್ಯಕ್ಚುಲಿ ಇದು ಈ ವಾರ ಡಿಸ್ಕಷನ್ ಆಗ್ತಿತ್ತು, ಬಟ್ ಈ ವಾರ ಸುದೀಪ್ ಅವ್ರು ಬರಲ್ಲ, ಲಾಸ್ಟ್ ಸಂಡೇನೇ ಹೇಳಿದರು. ನೆಕ್ಸ್ಟ್ ವೀಕು ನಾನು ಮಾರ್ಕ್ ಇವೆಂಟ್ ಇರೋದ್ರಿಂದ ಅಥವಾ ಮೂವಿ ಪ್ರಮೋಷನ್ ಇರೋದ್ರಿಂದ ನಾನು ಇದಕ್ಕೆ ಎಷ್ಟು ಕೊಡ್ತೀನೋ ಅದಕ್ಕೂ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು, ನೆಕ್ಸ್ಟ್ ವೀಕ್ ನಾನು ಬರಲ್ಲ ಅಂತ ಹೇಳಿದರು. ಸೊ ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಡಿಸ್ಕಷನ್ ಆಗೇ ಆಗುತ್ತೆ. ಸೊ ಇಲ್ಲಿ ಒಂಥರ ಹೊಟ್ಟೆ ಉರಿದು ಹೇಳಿರ್ಬೋದು. ಅದಕ್ಕೆ ಸೂರಜ್ ಅವರು ತಲೆಗೂಡ್ತಾರೆ, ಅಂದರೆ ಗೇಮ್ ಆಡಿ ಅಂತೂ ಅವ್ರು ಕ್ಯಾಪ್ಟನ್ ಆಗಲ್ಲ, ಅದಕ್ಕೋಸ್ಕರ ಈ ಥರ ಕೊಟ್ಟಿದ್ದಾರೆ ಅನ್ನೋರು ರಘು ಹೇಳ್ತಾರೆ. ರಕ್ಷಿತ್ ಅವ್ರು ಏನೂ ಮಾತಾಡಲ್ಲ, ಕ್ಲ್ಯಾಪ್ ಮಾಡಿಕೊಂಡು ಸುಮ್ಮನೆ ಇರ್ತಾರೆ. ಅಲ್ಲಿಗೆ ಅವರು ಹ್ಞೂ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಅವರು ಬೇರೆ ಕಡೆ ಆಗಿದ್ದರೆ ಮಾತಾಡ್ತಿದ್ರು, ಅದು ಹಾಗಲ್ಲ ಹೀಗೆ ಅಂತ ಹೇಳಿ. ಸೊ ಇದಿಷ್ಟು ಡಿಸ್ಕಷನ್ ಆಗುತ್ತೆ. ನೆಕ್ಸ್ಟು ಕಾವ್ಯ ಕಡೆಯಿಂದ ಅವರು ನನ್ನ ಪ್ರಕಾರ ನಾನು ಇಷ್ಟು ಫ್ಯಾಮಿಲಿಯವರು ನೋಡಿದ್ದೀನಲ್ಲ, ಇಷ್ಟು ಫ್ಯಾಮಿಲಿ ನೋಡಿದಾಗ ಅವ್ರ ಹತ್ರ ಮಾತಾಡಬೇಕು, ಮನೆಯವ್ರು ಹೇಗಿದ್ದಾರೆ ಅಂತ ತಿಳ್ಕೊಬೇಕು ಅಂತ ಎಲ್ಲರೂ ಕ್ಯೂರಿಯಾಸಿಟಿ ಆಗಿದ್ದರು. ಅಥವಾ ಅವರು ಈಗ ಗಿಲ್ಲಿನೂ ನೋಡಿ, ಅವರ ಅಣ್ಣ ಹೆಂಡತಿ ಪ್ರೆಗ್ನೆಂಟ್ ಇದ್ದರು, ಯಾವ ಮಗು ಆಯಿತು ಅದ್ರ ಬಗ್ಗೆ ಎಲ್ಲ ಕೇಳಿದರು ಅಷ್ಟೇ. ಬಿಟ್ಟರೆ ಇವ್ರು ಹಾಗಿರಲಿಲ್ಲ. ಕಾವ್ಯನ ಬಗ್ಗೆ ನಾನು ಕಂಪ್ಲೀಟ್ ಹೇಳ್ತೀನಿ, ಆ ಥರ ಇರಲಿಲ್ಲ. ಅವ್ರ ಬಗ್ಗೆ ಹೊರಗಡೆ ಏನು ನಡೀತಾ ಇದೆ ಅದನ್ನು ತಿಳ್ಕೊಬೇಕಂತಲೇ ಇದ್ದರು. ತಮ್ಮನ್ನೇ ಅಣ್ಣನ ಹತ್ರ ಅಮ್ಮನ ಹತ್ರ ಹೋಗಿ ನನಗೆ ಅವನ ಹತ್ರ ಭಾಳ ತಿಳ್ಕೊಬೇಕಾಗಿದೆ, ಅವ್ರ ಹತ್ರನೇ ಇರ್ತೀನಿ, ನೀನು ಹೇಳೋಕ್ಕೆ ಸರಿ ಆಗಲ್ಲ ಅಂತ ಹೇಳಿ ಅವನ ಜೊತೆನೇ ಇರ್ತೀನಿ ಅಂತೇಳಿ ಹಗ್ ಮಾಡಿ ಕಾಲಿಗೆಲ್ಲ ಬಿದ್ದು ಹೋದರು. ಅವರ ಇಂಟೆನ್ಷನ್ ಏನಿತ್ತು, ಅವರನ್ನು ನೋಡೋಕ್ಕಿಂತ ಹೊರಗಡೆ ಏನು ವಿಷಯ ನಡೀತಾ ಇದೆ ಅದನ್ನು ತಿಳ್ಕೊಳ್ಳೋ ಭಾಳ ಕ್ಯೂರಿಯಾಸಿಟಿ ಇತ್ತು. ಅವ್ರ ಮುಖದಲ್ಲಿ ಸಹ, ಅವ್ರ ಎಕ್ಸ್ಪ್ರೆಷನಲ್ಲಿ, ಅವ್ರು ಮಾತಾಡೋ ಮಾತಲ್ಲಿ ಸರಿ ಕಾಣ್ತಾಯಿತ್ತು.
ಹಾಗೆ ಎಷ್ಟು ಕಾನ್ಫಿಡೆಂಟಾಗಿ ಅವರ ತಮ್ಮ ಕಾರ್ತಿಕ್ ಅವ್ರು ಹೇಳಿದರು, ಸರಿಯಾಗಿ ಒಂದು ಡೀಪ್ ಇಟ್ಟರು ಅಂತಲೇ ಹೇಳ್ಬೋದು ನಮ್ಮ ಬಿಗ್ ಬಾಸ್. ಸೊ ಕರೆಕ್ಟಾಗಿ ಹೇಳಿದ್ದಾರೆ. ಯಾಕಂದರೆ ಇಷ್ಟು ಸೀಸನಲ್ಲಿ ಅದು ಮಾತಾಡಬಾರ್ದು ಅಂದರೆ ಮಾತಾಡಲೇಬಾರ್ದು. ಕೆಲವೊಂದು ಸಲ ಇರುತ್ತೆ, ಕೆಲವೊಂದು ಹಿಂಟ್ ಹೇಳಿ ಅಂತ ಕೆಲವೊಂದು ಸೀಸನ್. ಇದಕ್ಕೆ ಏನು ಹೇಳ್ತಾರೆ, ಲಾಸ್ಟ್ ಸೀಸನಿಂದ ಉಗ್ರ ಮಂಜುದು ಹಾಗೆ ಸಂಗೀತ ಕಟ್ಟಿ ಸಂಗೀತ ಸಾರಿ ಸಂಗೀತ ಶೃಂಗೇರಿ ಅವ್ರದ್ದೆಲ್ಲ ಹಾಕ್ತಾಯಿದ್ದಾರೆ. ಆ ಸೀಸನಲ್ಲಿ ಒಂದು ವಿಷಯ ಹೇಳಬೇಕು ಅಂತ ಬಿಗ್ ಬಾಸರ್ ಅವ್ರಿಗೆ ಹೇಳಿರ್ತಾರೆ, ಯಾವುದೋ ಒಂದು ಹೇಳಿರ್ತಾರೆ. ಈ ವಾರದ ಈ ಸಂಚಿಕೆಯಲ್ಲಿ ಏನು ಹೇಳಬಾರ್ದು ಅಂತಲೇ ಹೇಳಿದ್ದಾರೆ ಈ ಸೀಸನಲ್ಲಿ. ಸೊ ಅವ್ರು ಎಲ್ಲೂ ಸಹ ಏನು ಹೇಳಬಾರ್ದು. ಅದು ಅದು ಹೇಳುವಾಗನೇ ಇವರು ಏನು ಹೇಳ್ತಾಯಿದ್ರು, ನೀನು ಗಿಲ್ಲಿನ ಅವಾಯ್ಡ್ ಮಾಡ ಅವಾಯ್ಡ್ ಮಾಡಬೇಡ. ಸೊ ತಾಯಿ ಆಗಲಿ, ತಮ್ಮ ಆಗಲಿ, ಅಣ್ಣ ಆಗಲಿ, ಇನ್ನೊಬ್ಬರೇ ಆಗಲಿ, ನಿನ್ನ ಆಟ ಆಡಿ ನೀನು ಆಡು, ಒಂದು ಪ್ಯೂರ್ ಫ್ರೆಂಡ್ಶಿಪ್ಪು, ಅದನ್ನು ಮುಂದುವರ್ಸ್ಕೊ ಅಂತ ಹೇಳಬೇಕು ಬಿಟ್ಟರೆ ಸೊ ನಿನ್ನ ಆಟಕ್ಕೋಸ್ಕರ ಅವನನ್ನು ಬಳಸ್ಕೊ ಅಂತ ಯಾವತ್ತೂ ಹೇಳಬಾರ್ದು. ಸೊ ತಪ್ಪಾಗಿ ಹೇಳಿದರು, ಕರೆಕ್ಟಾಗಿ ಬಿಗ್ ಬಾಸ್ ಅವರು ಮಾಡಿದರು. ಇದಿಷ್ಟು ಆಯಿತು ಅಂದರೆ ನೆಕ್ಸ್ಟು ಸ್ಪಂದನ ಅವರು ಮಾಳು ಅವರ ಮಕ್ಕಳಂತೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಟರು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು. ನೀವು ಎಪಿಸೋಡ್ ನೋಡಿದರೆ, ಲೈವಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಟರು ಅಂತಲೇ ಹೇಳ್ಬೋದು. ಆ ಮಕ್ಕಳನ್ನ ಗಿಲ್ಲಿಯಲ್ಲಾಗಲಿ ಪ್ರತಿಯೊಬ್ಬರು ಎತ್ಕೊಂಡು ಮುದ್ದು ಮಾಡಿದರು. ಸೊ ಇದಿಷ್ಟ ಆಗುತ್ತೆ. ನೆಕ್ಸ್ಟು ಕ್ಯಾಪ್ಟನ್ಸಿ ಟಾಸ್ಕ್. ಇಲ್ಲಿ ಏನಂದರೆ ಅಶ್ವಿನಿ ಅವರಿಗೆ ಹಾಗೆ ಗಿಲ್ಲಿ ಅವರಿಗೆ ಸೊ ಏನು ಹೇಳಿದ್ರಲ್ಲ, ಕಂಪ್ಲೀಟಾಗಿ ಓಟಲ್ಲೇ ಆಗುತ್ತೆ, ಸೊ ಅವ್ರು ಈಸಿಲಿ ಆಗ್ತಾರೆ, ಗೇಮ್ ಆಡದೆ ಆಗ್ತಾರೆ ಅಂತ ಹೇಳಿ ರಾತ್ರಿ ಮಾತಾಡಿದ್ರು. ಆ ಥರ ಅಂತೂ ಆಗಲೇ ಇಲ್ಲ. ಸೊ ಗೇಮ್ ಇತ್ತು, ಬಾಲು ಅಥವಾ ಬಲೂನು. ಸೊ ಲೈವಲ್ಲಿ ಅದು ಕ್ಲಿಯರಾಗಿ ತೋರಿಸಲ್ಲ. ಸೊ ಅಷ್ಟನ್ನು ಹಾಕಿಬಿಟ್ಟು ಆ ಗೇಮಲ್ಲಿ ವಿನ್ ಆಗಿದ್ದು ಗಿಲ್ಲಿ ಮಾತ್ರ. ಸೊ ಕ್ಯಾಪ್ಟನ್ ನೀವು ನೋಡಿದರೆ ಗೊತ್ತಾಗುತ್ತೆ. ಸೊ ತುಂಬ ಖುಷಿ ಆಯಿತು ನನಗೆ ಅವ್ರು ಆ ಥರ ಹೇಳಿದಾಗ, ಟಾಸ್ಕ್ ಗೆದ್ದು ಆಡಬೇಕಿತ್ತು ಅಂತ. ಇನ್ನೊಂದು ಕಡೆ ಮನೆಯವರ ಮನಸ್ಸು ಬಿಟ್ಟರೆ ಮನೆಯವರ ಫ್ಯಾಮಿಲಿಯವರ ಮನಸ್ಸು ಗೆದ್ದು ಕ್ಯಾಪ್ಟನ್ ಆಗೋದು ಒಂಥರ ಖುಷಿನೇ ವಿಚಾರ ಅಲ್ವಾ. ತಮ್ಮ ಮಕ್ಕಳನ್ನ ಬಿಟ್ಟು ಬೇರೆಯವ್ರನ್ನ ಒಬ್ಬರು ಹೊಗಳುತ್ತಾರೆ ಅಂದರೆ ಒಂದು ಖುಷಿ ವಿಚಾರ, ಒಂದು ಹೆಮ್ಮೆಯ ವಿಚಾರ. ಸೊ ಇವ್ರು ಈ ಥರ ಮಾತಾಡಿದ್ದು ನನಗಂತೂ ಬೇಜಾರಾಯಿತು. ಸೊ ಇದಿಷ್ಟು ಎಷ್ಟು ಆಯಿತು ಅಂದರೆ ಎಪಿಸೋಡಲ್ಲಿ ಸಟ್ ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಬರಲ್ಲ. ಹಾಗೆ ಡಬಲ್ ಎಲಿಮಿನೇಷನು ಇರುತ್ತೆ ಅಂತ ಹೇಳಿದ್ದಾರೆ. ಡಬಲ್ ಎಲಿಮಿನೇಷನ್ ಇಲ್ಲ ಅಂದರೂ ಒಂದು ಎಲಿಮಿನೇಷನ್ ಇದ್ದೇ ಇರುತ್ತೆ. ಈ ವಾರ ಸ್ಪೆಷಲ್ ಎಪಿಸೋಡ್ ಅಂದರೆ ಪ್ರೇಮ್ ಅವ್ರು ಬರ್ತಾ ಇದ್ದಾರೆ. ನಮ್ಮ ಕೆ ಡಿ ಫಿಲ್ಮಿಂದ ಒಂದು ಸಾಂಗ್ ರಿಲೀಸ್ ಆಗ್ತಾಯಿದ್ದಾರೆ, ಧ್ರುವ ಸರ್ಜಾ ಅವ್ರದ್ದು. ಅದನ್ನು ಲಾಂಚ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆಲ್ರೆಡಿ ಲಾಂಚ್ ಆಗಿದೆ, ಆದರೂ ಪ್ರಮೋಷನಿಗೆ ಬರ್ತಾ ಇದ್ದಾರೆ. ಸೊ ಅವರು ಒಂದಿಷ್ಟು ಚರ್ಚೆಗಳನ್ನ ಮಾಡಿ ಏನು ಎಲಿಮಿನೇಟ್ ಆದವ್ರನ್ನ ಹೆಸರು ಘೋಷಣೆ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂತ ಒಂದು ನ್ಯೂಸ್ ಇದೆ, ನೋಡಬೇಕು. ಬಟ್ ನಾಮಿನೇಷನಲ್ಲಿ ಎಲ್ಲರೂ ನಾಮಿನೇಷನ್ ಆಗಿದ್ದಾರೆ. ಸೊ ಗಿಲ್ಲಿ ಅಂತೂ ಪ್ಲಾನ್ ಸರಿ ವರ್ಕೌಟ್ ಆಯಿತು. ಸೊ ಎಲ್ಲರೂ ನಾಮಿನೇಷನ್ ಆಗಿದ್ದಾರೆ. ಸೊ ಈಗ ಡೇಂಜರ್ ರೌಂಡಲ್ಲಿರೋದು ಸ್ಪಂದನ, ಧ್ರುವಂತು, ಹಾಗೆ ಮಾಳೋರಿದ್ದಾರೆ. ಸೊ ಯಾರು ಹೋಗ್ತಾರೆ ಏನು ಅಂತ ಹೇಳಿ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಇವತ್ತು ಸ್ಯಾಟರ್ಡೆ ಎಪಿಸೋಡ್ ಇಷ್ಟಿತ್ತು. ಹಾಗೆ ಸಂಡೇ ಎಪಿಸೋಡಲ್ಲಿ ಈ ಥರ ಆಗುತ್ತೆ. ಪ್ರೇಮ್ ಸರ್ ಬರ್ತಾರೆ. ಪ್ರೇಮ್ ಸರ್ ಬಂದುಬಿಟ್ಟು ಒಂದಿಷ್ಟು ಚರ್ಚೆಗಳು ನಡೆದ್ಬಿಟ್ಟು ಅವರ ಸಾಂಗ್ದು ಒಂದಿಷ್ಟು ಪ್ರಮೋಷನ್ ಮಾಡಿಬಿಟ್ಟು ನೆಕ್ಸ್ಟು ಯಾರು ಡೇಂಜ್ ಇರೋದು ಹಾಗೆ. ಸೊ ಇನ್ನೂ ಅಪ್ಡೇಟ್ ಬರಬೇಕಾಗಿದೆ. ಸೊ ಇದಿಷ್ಟು ಬಿಗ್ ಬಾಸ್ನ ಒಂದು ವೀಕ್ಲಿ ಅಪ್ಡೇಟು. ಹೋಪ್ಫುಲಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮಗೆ ಯಾವ ಫ್ಯಾಮಿಲಿ ತುಂಬ ಇಷ್ಟ ಅಂತ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಕಾವ್ಯ ಫ್ಯಾಮಿಲಿ ಬಿಟ್ಟು ಮತ್ತೆಲ್ಲ ಫ್ಯಾಮಿಲಿ ಇಷ್ಟ ಆಯಿತು, ನಿಜವಾಗ್ಲೂ ಹೋಪಲ್ಲಿ ಹೇಳ್ತೀನಿ. ಯಾಕಂದರೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಎಲ್ಲ ಫ್ಯಾಮಿಲಿಯವ್ರು ಬಂದು ತನ್ನ ಮಕ್ಕಳನ್ನ ತನ್ನ ಮಗುನ ನೋಡಬೇಕು ಅಂತ ಬಂದವರು. ಇವ್ರು ಹಾಗಲ್ಲ, ಇರವಿರ ಬರೋ ವಿಷಯನೆಲ್ಲ ಹೇಳಬೇಕು, ಇರಬರೋ ವಿಷಯನೆಲ್ಲ ಅವ್ರ ಹತ್ರ ತಿಳ್ಕೊಬೇಕು ಅಂತ ಕಾವ್ಯನೂ ಕಾಯ್ತಾಯಿದ್ರು. ಬೇರೆಯವ್ರು ಹಾಗಲ್ಲ, ನಮ್ಮ ಮಗುನ ನೋಡಬೇಕು, ಇಲ್ಲಿ ನಮ್ಮ ಅಪ್ಪ ಅಮ್ಮನ ನೋಡಬೇಕು, ನೋಡದೆ ಇಷ್ಟು ದಿನ ಆಗಿದೆ ಅಂತ ಹೇಳಿ ಆ ಆ ಥರ ಕಾದವರು. ಇವ್ರದ್ದು ಡೆಡ್ ಅಪೋಸಿಟ್. ಸೊ ನನಗೆ ಪರ್ಸ್ನಲಿ ಇಷ್ಟ ಆಗಿಲ್ಲ. ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರೆ ಗಿಲ್ಲಿ ಫ್ಯಾಮಿಲಿ. ಅಫ್ಕೋರ್ಸ್ ಎಲ್ಲರೂ ಕಣ್ಣೀರು ಬಂತು, ಗಿಲ್ಲಿಗೆ ಆ ಕಣ್ಣೀರು ಬಂದಿಲ್ಲ. ಅವರು ಬಂದಿರೋದು ಖುಷಿ ಅವ್ರ ಕಣ್ಣಲ್ಲೇ ಕಾಣ್ತಾ ಇತ್ತು. ಸೊ ತಾಯಿ ಜೊತೆ ಸ್ನಾನ ಮಾಡಿಸಿ ಹಾಕಿರೋವಂಥದ್ದು ತುಂಬ ಖುಷಿ ಆಯಿತು. ಅದು ಬಿಟ್ಟರೆ ಧನುಷ್ ಫ್ಯಾಮಿಲಿನೂ ತುಂಬ ಕ್ಯೂಟ್ ಕ್ಯೂಟ್ ಅನಿಸ್ತು. ಅವ್ರ ತಾಯಿ ಅಂತೂ ಎಷ್ಟು ಆಸೆ ಮಾಡ್ತಾರೆ ಮಗನ. ಹಾಗೆ ಧನುಷ್ ಅವರು ಅಷ್ಟೇ, ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಎಷ್ಟು ಹಿಂದೆ ಮುಂದೆ ಯೋಚನೆ ಮಾಡಿದೆ ತಾಯಿ ರೂಮಿಗೆ ಹೋಗ್ಬಿಟ್ರು. ಸೊ ಈ ಥರ ಇರಬೇಕು ಮಗ ಅಂದರೆ, ಹಿಂಗಿರಬೇಕು ಅಂತ ನನಗೆ ಅದು ಆಲೋಚನೆ ಬಂದಿತ್ತು. ಸೊ ಎಲ್ಲರ ಮನಸ್ಸಲ್ಲೂ ಆ ಥರ ಮೈಂಡ್ ಬರಲ್ಲ. ಆದರೂ ಹೆಂಡತಿ ಬೇಕಿತ್ತು. ಸೊ ಹೆಂಡತಿಗೋಸ್ಕರನೂ ಗೋಗರಿತಿದ್ರು. ಆದರೆ ಫಸ್ಟ್ ಪ್ರಿಫರೆನ್ಸು ತಾಯಿಗೆ. ತಾಯಿನೂ ಅಷ್ಟೇ, ಎಷ್ಟು ಸಣ್ಣ ಆಗಿದೆಯಾ ಮಗ, ಎಷ್ಟು ಸಣ್ಣ ಆಗಿದೆಯಾ ಅಂತ ಹೇಳಿ. ಸೊ ಇದಿಷ್ಟು ಎರಡು ಫ್ಯಾಮಿಲಿ ಇಷ್ಟ ಆಯಿತು, ಮತ್ತೆಲ್ಲ ಫ್ಯಾಮಿಲಿನೂ ಇಷ್ಟ ಆಯಿತು. ತುಂಬ ಫೇವ್ರೇಟ್ ಇದೆರಡು. ಇಷ್ಟನೇ ಆಗಿಲ್ಲ ಅನ್ನೋದು ಅದೊಂದು ಫ್ಯಾಮಿಲಿ ಅಷ್ಟೇ. ನಿಮಗೆ ಯಾವ್ದು ಇಷ್ಟ ಆಯಿತು ಇಷ್ಟ ಆಗಿಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.